ಇದೆ ಇದು. ಅದನ್ನು ಏನಾದರೂ ಹಾಕಕ್ಕೆ ಹೋದರೆ ಏರು ಜಾಸ್ತಿ ಹೊಡೆದಿರ್ತೀವಲ್ಲ ಟೈರ್ಗೆ, ಆ ಟೈಮಲ್ಲಿ ತುಂಬ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಇವಾಗ ಒಂದು ಗಮ್ ಹಾಕ್ತಾಯಿದ್ದೀನಿ. ಗಮ್ಮು ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಇವಾಗ ನಿಮ್ಮ ಮುಂದೆನೇ ಅದನ್ನು ಹಾಕಿ ತೋರಿಸ್ತೀನಿ ನಾನು. ತುಂಬ ಗಟ್ಟಿ ಇದು ಗಮ್ಮು, ಬೇಗ ಅಂಟ್ಕೊಳ್ಳುತ್ತೆ. ಬಟ್ ಕೈಗೆ ಅಂಟಿಸ್ಕೋಬಾರ್ದು. ಕೈಗೆ ಅಂಟ್ಕೊಂಬಿಟ್ರೆ ಹಂಗೆ ಅಂಟ್ಕೊಬಿಡ್ತೈತೆ ಹೋಗಿ. ಆಮೇಲೆ ಕಿತ್ತರು ಬರಲ್ಲ, ಚರ್ಮ ಕಿತ್ತೋಗ್ಬಿಡುತ್ತೆ. ಆಮೇಲೆ ಸರಿಯಾಗಿ ಪೇನ್ ಆಗುತ್ತೆ. ವಯಸ್ಸಾಗಿರೋರು ಬಂದರೆ ಅವರಿಗೆ ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ ಅನ್ನೋ ಒಂದು ರೀಸನ್ನಿಂದ ಅಲ್ಲಿ ಬೋರ್ಡ್ ಕೂಡ ಹಾಕಿದಾರೆ ತಾನೆ, ಅಲ್ಲಿ ಬರ್ದಿದ್ದಾರೆ ತಾನೆ. ಈ ಎಜುಕೇಟೆಡ್ ಪೀಪಲ್ಗೆ ಏನಾಗಿದೆ, ತಲೆಯಲ್ಲಿ ಬುದ್ಧಿ ಇಲ್ವಾ? ನೋಡಿದ್ರು ಹೋಗಿ ಹತ್ಕೊಳ್ಳೋದು. ನೋಡಿ, ಹಲಸಿನ ಹಣ್ಣು ತಗೊಂಡು ಬಂದಿದ್ದೀನಿ. ಸೌಂಡ್ ಬರ್ತಾ ಇದೆ, ಆದರೆ ಇನ್ನೂ ಹಣ್ಣಾಗಿಲ್ಲ. ತುಂಬ್ಕೋತಾರೆ, ಇಳಿಯೋಕೆ ಬಿಡಲ್ಲ. ಆಮೇಲೆ ಲಿಫ್ಟ್ ಹತ್ತಕ್ಕೆ ಬಿಡಲ್ಲ, ಲಿಫ್ಟಿಂದ ಇಳಿಯೋಕೆ ಬಿಡಲ್ಲ. ನಾನು ಲಿಫ್ಟ್ ಹತ್ರ ನಿಂತಿದ್ರು ಬೇಕು ಅಂತಾರೆ ಜನ ಮುಂದೆನೇ ಹೋಗಿ ನಿಂತ್ಕೊಂತಾರೆ. ನಿಜವಾಗ್ಲೂ ಎಷ್ಟು ಸಿಟ್ಟು ಬರುತ್ತೆ ಅಂದ್ರೆ ಅವಾಗ ಅವ್ರಿಗೆ ಗೊತ್ತು ಅದು ಹಿರಿಯ ನಾಗರಿಕರಿಗೆ ಮತ್ತು ವಿಕಲಚೇತನರಿಗೆ ಅಂತ ಬೋರ್ಡ್ ಹಾಕಿದ್ದಾರೆ. ಎಂಥ ಜನ ಇದ್ದಾರೆ, ಅವ್ರಿಗೇನಾದ್ರು ತಲೆಯಲ್ಲಿ ಬುದ್ಧಿ ಇದೆಯೋ ಇಲ್ವೋ ಒಂದು ಗೊತ್ತಿಲ್ಲ. ನೋಡಿರ್ತಾರೆ, ಒಬ್ರು ವೀಲ್ ಚೇರ್ ಪರ್ಸನ್ನು ಬಂದಿದ್ದಾರೆ, ಅವ್ರಿಗೆ ಜಾಗ ಬಿಡೋಣ ಅನ್ನೋದು ಏನೂ ಇಲ್ಲ. ಅವ್ರಿಗೆ ಅರ್ಜೆಂಟು, ಕೈಕಾಲು ಇರೋರಿಗೆ ಅರ್ಜೆಂಟು, ಅವ್ರಿಗೆಲ್ಲ ಫೆಸಿಲಿಟಿ ಇದೆ ಮೆಟ್ರೋದಲ್ಲಿ. ಇದರಲ್ಲಿ ಒಂದು ಒಂದು ಉಂಡಿಗೆ ಹಾಕಿ ಚೆನ್ನಾಗಿ ಹಣ್ಣಾಗಿರೋದು. ನಿಮಿಷ ಕುಡಿತೈತೆ.
ಫ್ರೆಂಡ್ ಅಂತ.
ಕುಡಿ. ತುಂಬ ವರ್ಷಗಳಾದಮೇಲೆ ಸಿಕ್ಕಿರೋ ಅಂಥವ್ರು. ಸೊ ನಾನು ಚೆನ್ನಾಗಿದ್ದಾಗ ನೋಡಿರೋ ಅಂಥವ್ರು ಹೇಳ್ಬೇಕು ಅಂದರೆ.
ನಮಸ್ತೆ.
ಇವಾಗ ನೋಡಿ ಮನೆಯಿಂದ ಹೊರಗಡೆ ಬರಂಗಿದೆ, ಆದರೆ ಒಳಗಡೆ ಹೋಗೋಕ್ಕಾಗ್ತಿಲ್ಲ. ನನ್ನ ಸಿಚುವೇಶನ್ ಹಂಗಿದೆ ಮೆಟ್ಟುಗಳಿರೋದ್ರಿಂದ. ಈಗ ನನ್ನ ಕೈ ತೊಳ್ಕೊಳ್ಳೋಕ್ಕೆ ಏನಾದ್ರು ಕೊಡ್ತೀರಾ?
ಕೊಡ್ತೀನಿ.
ಬೆಳಗ್ಗೆಯಿಂದ ಮನೆ ಹುಡುಕು, ಅದು ಹುಡುಕು, ಸೈಟ್ ಹುಡುಕು ಅನ್ನೋದೇ ಕತೆ ಆಯಿತು. ಒಂಚೂರು ತಲೆ ಕೆಟ್ಟೋಗ್ಬಿಟ್ಟೈತಪ್ಪ. ಹುಡುಕಿ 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 ಎಲ್ಲ ಕಡೆ ಓಡಾಡಿ ಓಡಾಡಿ ಬ್ಲ್ಯಾಕಿ ಆಗಿಬಿಟ್ಟೈತೆ ನೋಡಿ. ಹೆಂಗಾಗಿದೆ ಅಂತ ನನಗೇ ಹೇಳೋಕ್ಕಾಗ್ತಾಯಿಲ್ಲ, ಹಂಗಾಗಿದ್ದೀನಿ.
ಯಾವ ಕಡೆ ಹೋದ್ರು ಸರಿಯಾಗಿ ಏನೋ ಒಂದು ಗೈಡ್ ಆಗ್ತಾಯಿಲ್ಲ. ಏನೋ ಹಬ್ಬ ಸ್ವಲ್ಪ ಅಮೌಂಟಿಗೆ ಒಂದು ಸೈಟು ಬರ್ತಾಯಿಲ್ಲ, ಮನೆಯೂ ಬರ್ತಾಯಿಲ್ಲ, ಏನೂ ಬರ್ತಾಯಿಲ್ಲ. ಎಲ್ಲಿ ಓಡಾಡಬೇಕು, ಏನು ತಗೋಬೇಕು, ಯಾರ ಹತ್ರ ಏನು ಕೇಳಬೇಕು ಅನ್ನೋದು ಅರ್ಥ ಆಯ್ತಲ್ಲ, ಹಂಗಾಗ್ಬಿಟ್ಟೈತೆ. ಸೊ ಏನಾದರೂ ಸಾಲ ಗೀಲ ತಲೆ ಮೇಲೆ ಬಿದ್ದರೆ ಆಮೇಲೆ ಎಲ್ಲಿಗೆ ಹೋಗ್ಬೇಕು? ಯಾವನು ಕಟ್ತಾರೆ, ಯಾವನು ತೀರಿಸ್ತಾರೆ? ನಾನಿರೋ ಸಿಚುವೇಶನ್ ನಾನು ಬದುಕೋದೇ ದೊಡ್ಡ ಕಷ್ಟ ಆಗ್ಬಿಟ್ಟೈತೆ. ಇಲ್ಲೊಂದು ಮನೆ ನೋಡೋಣ ಅಂತ ಬಂದಿದ್ದೆ, ಅಟ್ಲೀಸ್ಟ್ ಬಾಡಿಗೆಗಾದ್ರು ಮನೆ ಸಿಗುತ್ತಾ ಅಂತ ನೋಡೋಕೆ ಬಂದರೆ ಅಯ್ಯೋ ಇಲ್ಲ, ಅದು ಸಿಗ್ತಾಯಿಲ್ಲ. ಹಂಗೆ ತಲೆ ಕೆಡ್ತಾ ಇದ್ದೀನಿ. ಇಲ್ಲಿ ನೋಡೋಕೆ ಬಂದಿದ್ದೀನಿ. ಆ್ಯಕ್ಚುಲಿ ನಂಗೆ ಗೊತ್ತಿರೋರೊಬ್ಬರು ಅದೇ ಮನೇಲಿರೋದು. ಅವರು ಕುಂಬಳಗೋಡು ಅದೇ ಮನೇಲಿರೋದು. ಕುಂಬಳಗೋಡಿಂದ ಅವರು ನನಗೆ ಪರಿಚಯ. ಆ್ಯಕ್ಚುಲಿ ಅವರು ಪಾರ್ಲರ್ ಇಟ್ಟಿರೋದು ತುಂಬ ವರ್ಷಗಳಿಂದನೇ ಪರಿಚಯ ನನಗೆ. ನಾನು ಪ್ರೆಗ್ನೆನ್ಸಿಯಿಂದ ನನಗೆ ಪರಿಚಯ ಅವರು. ಇಲ್ಲಿವರೆಗೂ ತುಂಬ ಕ್ಲೋಸಾಗೇ ಬಂದಿದ್ದರು ನನಗೆ. ಹಂಗಾಗಿ ಇವತ್ತು ನನ್ನ ನೋಡ್ಬಿಟ್ಟು ಮಾತಾಡ್ಸಿದ್ರು. ನೋಡಿ, ಒಂದಷ್ಟಷ್ಟು ಅಗಲ ಕುಂಕುಮ ತೆಗ್ದು ಇಟ್ಟಿದ್ದಾರೆ. ಕಾಫಿ ಮಾಡಿಕೊಟ್ರು, ಮತ್ತು ಅವ್ರ ಮನೇಲೇ ದೋಸೆ ಹಾಕ್ಕೊಟ್ರು, ತಿಂದೆ. ಬೆಳಗ್ಗೆ ಸಾಯಂಕಾಲ ಗಂಟೆ ಓಡಾಡಿ ಓಡಾಡಿ ಸಾಕಾಗೈತೆ. ಬಳೆ ಎಲ್ಲ ತೋರಿಸ್ಬಿಟ್ಟಿದ್ದಾರೆ ನನಗೆ. ಈ ಕೈಗೆ ಆ ಕೈಗೆ ಎಲ್ಲ ಕಡೆ ಬಳೆ ತೋರಿಸ್ಬಿಟ್ಟಿದ್ದಾರೆ. ಇವಾಗ ಮನೆಗೆ ಹೊರಡಬೇಕು. 6 ಗಂಟೆ ಇಲ್ಲೇ ಆಗಿಬಿಟ್ಟೈತೆ. ಇನ್ನು 2 ಮೆಟ್ರೋ ಚೇಂಜ್ ಮಾಡ್ಕೊಂಡು ಮನೆಗೆ ಹೋಗೋಷ್ಟ್ರಲ್ಲಿ ಎಷ್ಟು ಗಂಟೆ ಆಗುತ್ತೋ ಗೊತ್ತಿಲ್ಲ.
ನಾನು ಮೆಟ್ರೋ ಇಳಿದ್ಬಿಟ್ಟು ಬರಬೇಕಾದ್ರೆ ಒಬ್ಬರು ಕಣ್ಣಿಲ್ಲದೆ ಇರೋರು ಹೋಗ್ತಾಯಿದ್ರು. ಸೊ ನನ್ನ ಕೈಲಾದ ಒಂದು ಎಲ್ಪ್ ಮಾಡಿದೆ, ಒಂದು ಊಟ ತೆಕ್ಕೊಟ್ಬಿಟ್ಟು ಅವ್ರನ್ನ ಅಲ್ಲಿವರೆಗೂ ಬಿಟ್ಬಿಟ್ಟು ಬಂದೆ. ನಾವು ಒಬ್ರಿಗೆ ಸಹಾಯ ಮಾಡೋದ್ರಿಂದ ನಮಗೂ ಒಬ್ಬರು ಸಹಾಯಕ್ಕೆ ಬಂದೇ ಬರ್ತಾರೆ, ಅದು ದೇವರ ರೂಪದಲ್ಲಿ.
ನೋಡಿ, ಹಲಸಿನ ಹಣ್ಣು ತಗೊಂಡು ಬಂದಿದ್ದೀನಿ. ಸೌಂಡ್ ಬರ್ತಾ ಇದೆ, ಆದರೆ ಇನ್ನೂ ಹಣ್ಣಾಗಿಲ್ಲ. ಯಪ್ಪ, ಏನೋ ಗುಳ್ಳೆ ಆಗ್ಬಿಟ್ಟೈತೆ, ನೋವಾಗ್ತಿದೆ, ಮುಟ್ಕೊಳಕ್ಕೆ ಆಗ್ತಾಯಿಲ್ಲ. ಇದು ಇವಾಗ ಹಣ್ಣಾಗಬೇಕು, ಹಂಗೆ ಇಡೋಣ. ಯಪ್ಪ, ಇಷ್ಟು ದಪ್ಪ ಇದೆ, ಪರವಾಗಿಲ್ಲ. 70 ರೂಪಾಯಿ ತಗೊಂಡ್ರು ಇದಕ್ಕೆ. ಹಣ್ಣಾಗಲಿ. ಅಯ್ಯಪ್ಪ, ಹೋಗುತ್ತೆ ಸೈಡಿಗೆ. ಅಯ್ಯೋ, ಸ್ಟಾಪ್. ಅಪ್ಪ, ಅಲ್ಲೇ ಸ್ಟಾಪ್ ಆಯಿತು. ನಾನು ಎಲ್ಲೆಲ್ಲ ಬಿಟ್ಬಿಟ್ಟೆ, ಅದು ಓಡೋಗಿದೆ ಅಲ್ಲಿ ಗುದ್ಗೋದು. ಇವಾಗ ಇನ್ನೊಂದು ಕುಂಬಳಕಾಯಿ. ಕುಂಬಳಕಾಯಿ ಆ್ಯಕ್ಚುಲಿ ಹಳ್ಳಿ ಸೈಡಲ್ಲಿ ನೋಡಿ ಕಮ್ಮಿಗೂ ಕೊಡ್ತಾರೆ, ಫ್ರೆಶ್ ಆಗೂ ಇರುತ್ತೆ. ಸಿಟೀಲಿ ಸುಮ್ಮನೆ ದುಡ್ಡು ಕೊಟ್ಟು ತಗೊಂಡು ಬರ್ತೀವಿ, ಅಲ್ಲಿ ದುಡ್ಡು ಜಾಸ್ತಿ ಒಟ್ಟಿನಲ್ಲಿ, ಅಷ್ಟು ಫ್ರೆಶ್ ಆಗೂ ಇರಲ್ಲ ಅದು. ಎಷ್ಟು ದಿನದಿಂದ ಇಟ್ಕೊಂಡಿರ್ತಾರೋ ಏನೋ ಗೊತ್ತಿಲ್ಲ. ಅದು ಬಿಟ್ಟು ಇನ್ನೇನು, ಬೆಲ್ಲಹಣ್ಣು ಇಲ್ಲಿ ನೋಡಿ, ಬೆಲ್ಲಹಣ್ಣು ಇನ್ನು ಕಾಯಿ ಇದು ನೋಡಿ, ಇಲ್ಲಿ ಗ್ರೀನ್ ಕಲರ್ ಕಾಣಿಸ್ತಿದೆಯಲ್ಲ ಕಾಯಿ ಅಂತ. ಆಮೇಲೆ ಇಲ್ಲೂ ಅಷ್ಟೇ ಸಿಪ್ಪೆನ ಈ ಥರ ಕೆರೆದ್ಬಿಟ್ಟು ನೋಡಬೇಕು. ಈ ಥರ ಗ್ರೀನ್ ಇತ್ತು ಅಂದರೆ ಕಾಯಿ ಅಂತ ಅರ್ಥ ಬ್ಯಾಲ್ದಣ್ಣು. ಹಿಂಗೆ ಸಿಪ್ಪೆ ಕೆರೆದಾಗ ಕಾಫಿ ಕಲರು ಕಪ್ಪು ಕಲರ್ ಆಗಿತ್ತು ಅಂತ ಹೇಳಿದ್ರೆ ಇದು ಹಣ್ಣಾಗಿದೆ, ಒಡೆಯೋ ಥರ ಇದೆ ಅಂತ. ಸೊ ಇದು ಗ್ರೀನ್ ಇದೆ, ಇನ್ನು ಕಾಯಿ ಇದು. ಇದು ಯಾಕಂದರೆ ನಾವು ಮರ ಇರ್ತಾಯಿತ್ತು ನಮ್ಮ ಹೊಲದ ಪಕ್ಕನೇ, ಸೊ ಅದರಿಂದ ನನಗೆ ಇದರ ಅನುಭವ ಚೆನ್ನಾಗಿದೆ. ಇದು ನಮ್ಮ ಊರು ತಗೊಂಡು ಬಂದೆ. ಯಾರದು? ಯಾರೋ ಯಾರೋ ಕಿಟಕಿ ತಳ್ತಾ ಇರ್ತಾರೆ, ಯಾರೋ ಗೊತ್ತಿಲ್ಲ. ಏ ಯಾರದು? ಏ ಡೋರ್ ತೆಗ್ರೆ ಹಾಕೊಳಕ್ಕಾಗಲ್ಲ ಹೇಳು, ಇವಾಗ ಮಲ್ಕೊಳಕ್ ಹೋಗ್ತಾ ಇದ್ದೀನಿ. ಅಯ್ಯೋ ದೇವ್ರೆ, ಆ್ಯಕ್ಚುಲಿ ಇನ್ನು ಬೆಡ್ ಮೇಲೆ ಹೋಗ್ಬಿಟ್ರೆ ಮತ್ತೆ ಡೋರ್ ಹಾಕೊಳಕ್ಕೆ ಕಷ್ಟ. ಆಮೇಲೆ ಅವರು ಆಚೆಯಿಂದ ಯಾರೇ ಕೂಗೋದು ಕಿಟಕಿಯಿಂದ ಕೇಳಿಸಲ್ಲ. ನಾನು ಅವ್ರು ಕೂಗೋದು ನನಗೆ ಕೇಳಿಸುತ್ತೆ, ಆದರೆ ನಾನು ಮಾತಾಡೋದು ರೀಪ್ಲೇ ಮಾಡೋದು ಅವ್ರಿಗೆ ಗೊತ್ತಾಗಲ್ಲ. ಸೊ ಹಂಗಾಗಿ ಬಾಗಿಲು ತೆಗ್ದೆ. ಅಪ್ಪ ಸುಸ್ತಾಗಿದೆ ಕಣ್ರೋ, ನಾಳೆ ಮಾತಾಡೋಣ, ಮಲ್ಕೋತೀನಿ ಹೋಗ್ರು ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟೆ. ಬಿಸಿಲಲ್ಲಿ ಓಡಾಡಿ ಓಡಾಡಿ ಸಾಕಾಗಿ ಬಂದ್ಬಿಟ್ಟಿದ್ದೀನಿ ಇವತ್ತು. ಸುಮ್ಮನೆ ರೆಸ್ಟ್ ಮಾಡಬೇಕು, ಆಗ್ತಾಯಿಲ್ಲಪ್ಪ ನನ್ನ ಕೈಯಲ್ಲಿ. ಅಯ್ಯಪ್ಪ, ನನ್ನ ಕಡೆ ಯಾಕೆ ಜೀವನ ಸುಬಿಟ್ಟೈತೆ ನನಗೆ, ಯಾವ ಕಲೆ ಐತೈತೆ. ಒಂದು ಏನಾರು ಹುಡುಕ್ಬೇಕು ಅಂದರೆ ಎಷ್ಟು ಕಷ್ಟ ಇದೆಯಲ್ಲ. ನಾರ್ಮಲಾಗಿರೋರೇ ಸಾಕಾಗ್ತಾರೆ, ನನಗೆ ಇನ್ನೆಷ್ಟು ಸುಸ್ತಾಗ್ಬೋದು ಈ ವೀಲ್ ಚೇರಲ್ಲಿ, ಈ ಸೊಂಟ ಮುರ್ಕೊಂಡಿರೋ ಪೊಸಿಷನಲ್ಲಿ, ಬ್ಯಾಕ್ ಪೇನಲ್ಲಿ. ಅಪ್ಪ ಸಾಕು, ಇವಾಗ ರೆಸ್ಟ್ ಮಾಡಬೇಕು. ಬೆಳಗ್ಗೆಗೆ ಏನು ಕೆಲಸ ಇದೆಯೋ ಗೊತ್ತಿಲ್ಲ. ನಿನ್ನೆನೋ ಇವತ್ತು ಬೆಳಗ್ಗೆನೂ ಹೇಳ್ಬೇಕು ಅಂದರೆ, ನಿನ್ನೆ ಅನ್ನೋದಕ್ಕಿಂತ ಇವತ್ತು ಬೆಳಗ್ಗೆ ಪ್ಲ್ಯಾನಿಂಗೇ ಇಲ್ಲ, ಸುಮ್ಮನೆ ಎದ್ದಿದ್ದೀನಿ, ರೆಡಿಯಾಗಿದ್ದೀನಿ. ಹ್ಞೂ, ನಿನ್ನೆನೂ ಹಂಗೆ ಆಗಿತ್ತು, ನಿನ್ನೆನೂ ಪ್ಲ್ಯಾನಿಂಗ್ ಇಲ್ಲ. ಪೂರ್ವಿ ನೋಡ್ಕೊಬರ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಅದ್ರ ಮೇಲೆ ಇನ್ನೊಂದು ಕೆಲಸ ಇಟ್ಕೊಂಡು ಹೋಗಿದೆ, ಅದು ಫ್ಲಾಪ್ ಆಗೋಯ್ತು. ಏನು ಮಾಡೋದು, ಏನೋ ಅಂದ್ಕೊಂಡು ಹೋಗ್ತೀನಿ, ಇನ್ನೇನೋ ಆಗುತ್ತೆ. ಪದೇ ಪದೇ ದೂರ ಓಡಾಡೋದಕ್ಕೆ ಸಖತ್ ಕಷ್ಟನಪ್ಪ. ಈ ಮಾದಾವರದಿಂದ ಚಳ್ಳಘಟ್ಟ ಎಂಡಿಗೆ ಹೋಗಬೇಕು ಅಂದರೆ 2 ಮೆಟ್ರೋ ಚೇಂಜ್ ಮಾಡ್ಕೊಂಡು 1.5 ಅವರು ಕಂಪಲ್ಸರಿ ಬೇಕು. ಆಮೇಲೆ ಅಲ್ಲಿ 108 ಪ್ರಾಬ್ಲಮ್ ಏನಿದೆ ಗೊತ್ತಾ, ಆ ಮೆಟ್ರೋ ಹತ್ತಕ್ಕೆ ಬಿಡಲ್ಲ, ಜನ ಎಲ್ಲ ತುಂಬ್ಕೋತಾರೆ, ಇಳಿಯೋಕೆ ಬಿಡಲ್ಲ, ಆಮೇಲೆ ಲಿಫ್ಟ್ ಹತ್ತಕ್ಕೆ ಬಿಡಲ್ಲ, ಲಿಫ್ಟಿಂದ ಇಳಿಯೋಕೆ ಬಿಡಲ್ಲ. ನಾನು ಲಿಫ್ಟ್ ಹತ್ರ ನಿಂತಿದ್ರು ಬೇಕು ಅಂತಾರೆ ಜನ ಮುಂದೆನೇ ಹೋಗಿ ನಿಂತ್ಕೊಂತಾರೆ. ನಿಜವಾಗ್ಲೂ ಎಷ್ಟು ಸಿಟ್ಟು ಬರುತ್ತೆ ಅಂದ್ರೆ ಅವಾಗ ಅವ್ರಿಗೆ ಗೊತ್ತು ಅದು ಹಿರಿಯ ನಾಗರಿಕರಿಗೆ ಮತ್ತು ವಿಕಲಚೇತನರಿಗೆ ಅಂತ ಬೋರ್ಡ್ ಹಾಕಿದ್ದಾರೆ. ಎಂಥ ಜನ ಇದ್ದಾರೆ, ಅವ್ರಿಗೇನಾದ್ರು ತಲೆಯಲ್ಲಿ ಬುದ್ಧಿ ಇದೆಯೋ ಇಲ್ವೋ ಒಂದು ಗೊತ್ತಿಲ್ಲ. ನೋಡಿರ್ತಾರೆ, ಒಬ್ರು ವೀಲ್ ಚೇರ್ ಪರ್ಸನ್ನು ಬಂದಿದ್ದಾರೆ, ಅವ್ರಿಗೆ ಜಾಗ ಬಿಡೋಣ ಅನ್ನೋದು ಏನೂ ಇಲ್ಲ. ಅವ್ರಿಗೆ ಅರ್ಜೆಂಟು, ಕೈಕಾಲು ಇರೋರಿಗೆ ಅರ್ಜೆಂಟು, ಅವ್ರಿಗೆಲ್ಲ ಫೆಸಿಲಿಟಿ ಇದೆ ಮೆಟ್ರೋದಲ್ಲಿ. ಏನಾಗಿದೆಯೋ ಜನಗಳಿಗೆ ಗೊತ್ತಿಲ್ಲ. ಮುಂಚೆನೇ ಹೋಗ್ಬಿಡೋದು, ನಮ್ಮ ನೋಡಿರ್ತಾರೆ, ನೋಡಿದ್ರು ಮುಂಚೆನೇ ಹೋಗ್ಬಿಟ್ಟು ಲಿಫ್ಟ್ ಒಳಗಡೆ ಕೂತ್ಕೊಬಿಡೋದು. ನಿಜವಾಗ್ಲೂ ಒಂದು 2 ಸರಿ ಸಿಟ್ಟು ಬಂದು ನಾನು ಬೈದಿದ್ದೀನಿ, ಏನು ನಿಮಗೆಲ್ಲ ಕಾಲು ಕೈ ಇದೆಯಲ್ವಾ, ನಿಮಗೆ ಅಂತ ಫೆಸಿಲಿಟಿ ಇದೆಯಲ್ವಾ, ಹೋಗಿ ಅಂತ. ಅವ್ರಿಗೆ ಹೇಳಿದ್ರು ಸುಮ್ಮನೆ ಹೋಗ್ಬಿಟ್ಟು ಆ ಕಡೆ ಮುಖ ತಿರ್ಗಿಸ್ಕೊಂಡು, ಎಲ್ಲಿ ಬೈತಾರೆ ಏನಾರು ಅಂತಾರೆ ಅಂದ್ಬಿಟ್ಟು ಆ ಕಡೆಗೆ ಮುಖ ತಿರ್ಗಿಸ್ಕೊಂಡು ನಿಂತ್ಕೊಬಿಡೋದು ಚೆನ್ನಾಗಿರೋರೆಲ್ಲ. ಇವ್ರಿಗೆಲ್ಲ ಏನಪ್ಪ ಕಷ್ಟ, ಕಾಲು ಕೈ ಇದೆ, ಅವ್ರಿಗೂ ಕಷ್ಟ ಇದೆ ಅಂತ ನನಗೂ ಗೊತ್ತಿದೆ ಓಡಾಡೋದಕ್ಕೆ, ಆದರೆ ಅವ್ರ ಫೆಸಿಲಿಟಿ ಬೇರೆ ಇದೆಯಲ್ಲ.
ನಮಗೆ ಫೆಸಿಲಿಟಿ ಅಂತ ಹೇಳ್ಬಿಟ್ಟು ಅವರು ಲಿಫ್ಟ್ ಮಾಡಿರೋದು. ಯಾಕಂದರೆ ವೀಲ್ ಚೇರವರು ಮತ್ತು ವಯಸ್ಸಾಗಿರೋರು ಬಂದರೆ ಅವರಿಗೆ ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ ಅನ್ನೋ ಒಂದು ರೀಸನ್ನಿಂದ ಅಲ್ಲಿ ಬೋರ್ಡ್ ಕೂಡ ಹಾಕಿದಾರೆ ತಾನೆ, ಅಲ್ಲಿ ಬರ್ದಿದ್ದಾರೆ ತಾನೆ. ಈ ಎಜುಕೇಟೆಡ್ ಪೀಪಲ್ಗೆ ಏನಾಗಿದೆ, ತಲೆಯಲ್ಲಿ ಬುದ್ಧಿ ಇಲ್ವಾ? ನೋಡಿದ್ರು ಹೋಗಿ ಹತ್ಕೊಳ್ಳೋದು. ಆ ವಯಸ್ಸಾಗಿರೋರ್ಗೂ ಜಾಗ ಬಿಡಲ್ಲ, ಆಮೇಲೆ ವೀಲ್ ಚೇರಲ್ಲಿ ಬಂದಿದ್ದಾರೆ ಇವರು ಅಂತಲೂ ಜಾಗ ಬಿಡಲ್ಲ, ಮುಂಚೆನೇ ಹೋಗ್ಬಿಡೋದು ಲಿಫ್ಟ್ ಒಳಗಡೆ. ಕೆಲವೊಬ್ರು ನನ್ನ ವೀಡಿಯೋ ನೋಡೋರು ಬೈಕೋಬೋದು, ಏನಾರು ಬೈಕೊಳ್ಳಿ, ಬಟ್ ಇರೋ ವಿಷಯನೇ ಹೇಳ್ತಾ ಇದ್ದೀನಿ. ನಾರ್ಮಲಾಗಿರೋ ಪರ್ಸನ್ನು ಕೆಲವೊಂದು ಸಾರಿ ವಿಕಲಚೇತನರಿಗೆ ಯೂಸ್ ಮಾಡ್ಕೊಳ್ಳೋ ಅಂಥ ಫೆಸಿಲಿಟಿನ ಕೊಡ್ದೇನೆ ಅವರೇ ಯೂಸ್ ಮಾಡ್ಕೊಳಕ್ಕೆ ಹೋಗ್ತಾರೆ. ಒಂದೊಂದು ಸಾರಿ ಯಾರು ಇಲ್ಲದೇ ಇದ್ದಾಗ ಯೂಸ್ ಮಾಡ್ಕೊಳ್ಳಿ, ಬಟ್ ನೋಡಿನೂ ಮುಂದೆ ಹೋಗಿ ಯೂಸ್ ಮಾಡ್ಕೊಳ್ಳೋದಿದೆಯಲ್ಲ, ತುಂಬ ತಪ್ಪದು. ಸೊ ತುಂಬ ಕಡೆ ನಾನು ನೋಡಿದ್ದೀನಿ, ಸಿಟ್ಟು ಬರುತ್ತೆ. ಕೆಲವೊಂದು ಕಡೆ ಗಾರ್ಡ್ಸ್ಗಳೇ ಬೈತಾರೆ, ನಿಮಗೆಲ್ಲ ಫೆಸಿಲಿಟಿ ಇದೆಯಲ್ಲ, ಅವ್ರಿಗೆ ಜಾಗ ಬಿಡಬೇಕು ಫಸ್ಟು, ನೀವು ಯಾಕೆ ಹೋಗೋದು ಮುಂದೆಗಡೆ ಅಂತ ಹೇಳಿ ಬೈದು ನಿಲ್ಲಿಸ್ತಾರೆ. ಆದರೆ ಒಬ್ಬೊಬ್ಬರು ಹಂಗೆ ಮಾತಾಡೋಕ್ಕೆ ಹೋಗಲ್ಲ, ಅವ್ರು ಹೋಗ್ತಾಯಿದ್ರು ಇರಿ ಇರಿ ಮೇಡಮ್, ಏನು ಮಾಡೋಕ್ಕಾಗಲ್ಲ, ಅವರೆಲ್ಲ ಹೋಗ್ತಿದ್ದಾರೆ ಅಂತನೂ ನಿಧಾನ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ. ನಮಗೂ ಅರ್ಜೆಂಟ್ ಇರುತ್ತಲ್ವ, ಇವ್ರು ಕಾಲಿರೋರು ಹೆಂಗೆ ಬೇಕಾದ್ರೂ ಓಡೋಗಿ ಹತ್ಕೋಬೋದು, ಏನೋ ಒಂದು ಮಾಡ್ಬೋದು. ಆದರೆ ನಮಗೆ ಲೇಟಾಗುತ್ತೆ, ನಮಗೂ ನಮ್ಮದೇ ಆದ ಕೆಲಸಗಳಿರುತ್ತೆ, ಅದನ್ನ ಯಾರು ಅರ್ಥನೇ ಮಾಡ್ಕೊಳ್ಳಲ್ಲ. ಅದರಲ್ಲೂ ಮೆಟ್ರೋದಲ್ಲಂತೂ ನನ್ನನ್ನು ನೋಡಿರ್ತಾರೆ, ಇಲ್ಲೊಂದು ಗಾಡಿ ಬರ್ತಿದೆ, ಅಲ್ಲಿ ಸ್ಪೇಸ್ ಬಿಡಬೇಕು ಅನ್ನೋದು ಗೊತ್ತಿಲ್ಲದೇ ಬೇಕು ಅಂತ ನಿಧಾನಕ್ಕೆ ಹತ್ತೋದು. ಅವ್ರು ಹತ್ಬಿಟ್ಟು ಹಿಂಗೆ ಫೋನಲ್ಲಿ ಇಟ್ಕೊಂಡಿರೋದು, ಕೆಲವರು ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರೋದು, ಅವ್ರು ನೋಡಿರ್ತಾರೆ ಗಾಡಿ ಹತ್ತಕ್ಕೆ ಜಾಗ ಬಿಡಬೇಕು ಅಂತ, ಅದು ಮುಂದೆ ಹೋಗಿ ನಿಂತಿರೋದು. ಸೈಡ್ ಬಿಡಿ ಅಂದ್ರೂ ಬಿಡಲ್ಲ, ಫೋನಲ್ಲೇ ಮುಳ್ಕೊಬಿಟ್ಟಿರ್ತಾರೆ ಅವರು. ಹಂಗಾಗಿ ಒಂದು ಎರಡು ಸಾರಿ ನಂಗೆ ಸಿಟ್ಟು ಹತ್ತು ಬೈದಿದ್ದೀನಿ. ಯಾಕಂದರೆ ಇಷ್ಟೊಂದು ಇದ್ರಾಗ ಮಾಡ್ತೆ, ಎರಡು ಸಾರಿ ಡೋರು ಹಂಗೆ ಲಾಕಿಗೆ ಸಿಕ್ಕಾಕೊಬಿಟ್ಟಿದ್ದೆ ನಾನು. ಸೊ ಹೆಂಗಾಯ್ತು ಅಂದರೆ, ಒಬ್ರು ಹತ್ಬಿಟ್ಟು ನನಗೆ ಜಾಗ ಬಿಡಲಿಲ್ಲ, ಸೈಡ್ ಬಿಡಿ ಸೈಡ್ ಬಿಡಿ ಅಂದರೆ ಫೋನಲ್ಲೋ ಏನೋ ಇದ್ರು ಅನಿಸುತ್ತೆ, ಆವಾಗ ಜಾಗ ಬಿಡಲಿಲ್ಲ. ಇನ್ನೊಬ್ಬರು ನಾರ್ಮಲಾಗಿರೋರು ಹತ್ಬಿಟ್ಟು ಸುಮ್ಮನೆ ನಿಧಾನಕ್ಕೆ ಹೋಗ್ತಿದ್ದಾರೆ. ಆವಾಗ ಒಂದು ಸಾರಿ ಡೋರಲ್ಲಿ ಸಿಕ್ಕಾಕೊಬಿಟ್ಟಿದ್ದೆ ನಾನು. ಸೊ ಹಂಗಾಗಿ ನನಗೂ ಸಿಟ್ಟು ಬರುತ್ತೆ. ಯಾಕೆ ಅಂದರೆ ಒಬ್ಬ ಮನುಷ್ಯ ಹಿಂಗೆ ಬಂದಿದ್ದಾನೆ, ಅವ್ರಿಗೆ ಹತ್ತಕ್ಕಾಗಿಲ್ಲ, ಅವ್ರಿಗೊಂದು ಫೆಸಿಲಿಟಿ ಇದೆಯಲ್ವ, ನಾವು ಕೊಟ್ಬಿಟ್ಟು ಸೈಡಿಗೆ ಹೋಗಬೇಕು ಅಂತ ಚೆನ್ನಾಗಿರೋರ್ಗೆ ಗೊತ್ತಿರಬೇಕು. ಅದೆಲ್ಲ ಮಾಡೋದೇ ಇಲ್ಲ ಕೆಲವೊಂದು ಕಡೆ. ಅವಾಗೆಲ್ಲ ತುಂಬ ಬೇಜಾರಾಗುತ್ತೆ, ಯಪ್ಪ ನಮ್ಮ ಮನುಷ್ಯರು, ಅದರಲ್ಲೂ ನಮ್ಮನ್ನು ನೋಡಿನೂ ಅವರು ಈ ಥರ ಒಂದು ಬಿಹೇವ್ ಮಾಡ್ತಾರಲ್ಲ, ಎಂಥ ಮನಸ್ಥಿತಿ ಇದೆಯಲ್ಲಪ್ಪ ಇಂಥ ಜನಗಳಿಗೆ ಅಂತ ಅನಿಸುತ್ತೆ.
ನೋಡಿ, ಇದು ನಂದು ಬ್ರೇಕ್ದು ಇಡಿ. ಸೊ ಇದು ಕಿತ್ತೋಗ್ಬಿಟ್ಟೈತೆ. ಎರಡು ಸಾರಿ ಗಮ್ ಹಾಕಿದ್ರು ಕಿತ್ತು ಕೈಗೆ ಬರ್ತಾಯಿತ್ತು. ಸೊ ಇವಾಗ ನೋಡಿ, ಇದೇ ನಂದು ಬ್ರೇಕ್ದು. ಇದನ್ನ ಹಾಕೋಕ್ಕೆ ತುಂಬ ಕಷ್ಟ ಆಗುತ್ತೆ. ಇದು ಸಪೋರ್ಟಿಗೆ ಇರಬೇಕು, ಯಾಕಂದರೆ ಇದು ಕೈಗೆ ಸ್ವಲ್ಪ ಸ್ಮೂತ್ ಇದೆ ಇದು. ಅದನ್ನು ಏನಾದರೂ ಹಾಕಕ್ಕೆ ಹೋದರೆ ಏರು ಜಾಸ್ತಿ ಹೊಡೆದಿರ್ತೀವಲ್ಲ ಟೈರ್ಗೆ, ಆ ಟೈಮಲ್ಲಿ ತುಂಬ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಇವಾಗ ಒಂದು ಗಮ್ ಹಾಕ್ತಾಯಿದ್ದೀನಿ. ಗಮ್ಮು ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಇವಾಗ ನಿಮ್ಮ ಮುಂದೆನೇ ಅದನ್ನು ಹಾಕಿ ತೋರಿಸ್ತೀನಿ ನಾನು. ಇವಾಗ ಈ ಗಮ್ ತಗೊಂಡು ಬಂದಿದ್ದೀನಿ. ಸೊ ಇದು ಚೆನ್ನಾಗಿ ಅಂಟ್ಕೊಳ್ಳುತ್ತೆ.
ಇವಾಗ ನಿಮ್ಮ ಮುಂದೆನೇ ಹಾಕ್ತಾಯಿದ್ದೀನಿ, ಅದು ಹೆಂಗೆ ಅಂಟ್ಕೊಳ್ಳುತ್ತೆ ಅಂತ ಗೊತ್ತಾಗುತ್ತೆ ನೋಡಿ. ಇದು ಕೈ ಮೇಲೆ ಬಿದ್ದರೆ ಕೈ ಅಂಟ್ಕೊಂಡ್ಬಿಡುತ್ತೆ ಅಷ್ಟೇ. ಫೆವಿಕ್ ಸ್ಟಿಕ್ಕಿನ್ನ ಸ್ವಲ್ಪ ಒಂದು ರೇಂಜಲ್ಲಿ ಇರೋವಂಥದ್ದು ಇದು. ತುಂಬ ಇದಿದೆ, ಬೇಗ ಅಂಟ್ಕೊಂಡ್ಬಿಡುತ್ತೆ. ಸ್ವಲ್ಪ ಹುಷಾರಾಗಿ ಹಾಕ್ಬೇಕು ಇದನ್ನೆಲ್ಲ. ಫುಲ್ಲು ನೀರು ಥರ ಬೇರೆ ಇದೆ ಇದು, ಬೇಗ ಸ್ಟಿಕ್ ಆಗಿಬಿಡುತ್ತೆ. ಸೊ ಇವಾಗ ಇದನ್ನು ಅಂಟಿಸ್ತಾ ಇದ್ದೀನಿ ನಾನು. ಕೈ ಮೇಲೆ ಬೀಳ್ಸ್ಕೊಬಾರ್ದು. ಅದು ಹೆಂಗಿತ್ತೋ ಅದೇ ಒಂದು ಪೊಸಿಷನ್ಗೆ ಅಂಟಿಸ್ಬೇಕು. ಕೈ ಮೇಲೆ ಬಂದರೂ ಕಷ್ಟನೇ ನೋಡಿ, ಕೈಯೇ ಸ್ಟಿಕ್ ಆಗಿಬಿಡ್ತೈತೆ. ಹಿಂಗೆ ಅಂಟಿಸಿ ಭದ್ರವಾಗಿ ಇಟ್ಕೋಬೇಕು ಇದನ್ನು ಸ್ವಲ್ಪ, ಯಾಕಂದರೆ ಅದು ಪೊಸಿಷನ್ಗೆ ಹೋಗಿ ಕೂರಬೇಕಲ್ಲ, ಸೊ ಅದಕ್ಕೋಸ್ಕರ. ತುಂಬ ಗಟ್ಟಿ ಇದು ಗಮ್ಮು, ಬೇಗ ಅಂಟ್ಕೊಳ್ಳುತ್ತೆ. ಬಟ್ ಕೈಗೆ ಅಂಟಿಸ್ಕೋಬಾರ್ದು. ಕೈಗೆ ಅಂಟ್ಕೊಂಬಿಟ್ರೆ ಹಂಗೆ ಅಂಟ್ಕೊಬಿಡ್ತೈತೆ ಹೋಗಿ, ಆಮೇಲೆ ಕಿತ್ತರು ಬರಲ್ಲ, ಚರ್ಮ ಕಿತ್ತೋಗ್ಬಿಡುತ್ತೆ, ಆಮೇಲೆ ಸರಿಯಾಗಿ ಪೇನ್ ಆಗುತ್ತೆ. ಇವಾಗ ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಹಿಂಗೆ ಸ್ಟಿಕ್ ಮಾಡೋ ಥರ ಹಾಕಿ, ಚೆನ್ನಾಗಿ ಒಳಗಡೆ ಗಮ್ಮು ಹಿಡ್ಕೊಳ್ಳುತ್ತೆ. ಚೆನ್ನಾಗಿ ಯೂಸ್ ಇದೆ ಇದು ಈ ಗಮ್ಮು. ಸ್ವಲ್ಪ ಹುಷಾರಾಗಿರ್ಬೇಕು, ಬಟ್ಟೆ ಹಾಸಿಗೆ ಕೈ ಎಲ್ಲ ಅಂಟ್ಕೊಂಬಿಟ್ರೆ ಕಷ್ಟ. ಆಮೇಲೆ ಮಿಸ್ಸಾಗಿ ಒಂದಿನ ನನ್ನ ಪ್ಯಾಂಟ್ ಮೇಲೆ ಬಿದ್ದುಬಿಟ್ಟಿತ್ತು. ಪ್ಯಾಂಟಿಗೆ ಹೋಗಿ ಏನಾದರೂ ತೊಡೆ ಚರ್ಮ ಸಿಕ್ಕಾಕೊಂಬಿಟ್ಟಿದ್ರೆ ಏನು ಗತಿ ಆಮೇಲೆ. ಸೊ ನಾನೇನು ಮಾಡಿದೆ, ತಕ್ಷಣಕ್ಕೆ ತೊಡೆ ಮೇಲಿಂದ ಪ್ಯಾಂಟ್ ಹಿಂಗೆ ಮೇಲೆ ಕೆತ್ಕೊಂಡ್ಬಿಟ್ಟೆ. ಅದರೊಳಗೆ ಇವತ್ತು ಕಲ್ಲಿದ್ದಂಗೆ ಐತೆ ಆ ಪ್ಯಾಂಟು, ಹಂಗಾಗ್ಬಿಟ್ಟಿತ್ತು. ಅಷ್ಟೊಂದು ಗಟ್ಟಿ ಇದೆ ಇದು. ಸ್ವಲ್ಪ ಹುಷಾರಾಗಿ ಮೇಂಟೈನ್ ಮಾಡ್ಬೇಕಿತ್ತು ಅವನ್ನೆಲ್ಲ. ಇದೆಲ್ಲ ಕೆಮಿಕಲ್ ಅಲ್ವಾ, ಸೊ ಅದರಿಂದ ಅಯ್ಯಯ್ಯೋ ಹಾಸಿಗೆ ಮೇಲೆ ಬಿದ್ದುಬಿಡ್ತು, ಅಯ್ಯಯ್ಯೋ ಅಮ್ಮ ಹೆಂಗೆ ಡ್ರೈ ಆಗಿಬಿಟ್ಟೈತೆ. ಸೊ ಅದೇ ಮಿಸ್ ಆಗ್ಬಿಟ್ಟು ಹಾಸಿಗೆಗೆ ಅಂಟ್ಕೊಂಬಿಟ್ಟಿದ್ರೆ ಹಾಸಿಗೆ ಬಟ್ಟೆ ಏನು ಗತಿ. ಅಯ್ಯೋ ಸೋರ್ತೈತಲ್ಲೋ ಇನ್ನೂ ಒಂದು ಸಾರಿ. ಓಹೋ ಆ್ಯಸಿಡ್ ಥರ ಇದು, ಬಟ್ಟೆನೇ ಸೀದೋಗ್ಬಿಡುತ್ತೆ. ಅಯ್ಯೋ ಸೋರ್ಬೇಡ ಪ್ಲೀಸ್. ಅಯ್ಯಯ್ಯೋ ಸೋರ್ಬಿಟ್ರೆ ಮತ್ತೆ ಹಾಸಿಗೆ ಬಟ್ಟೆ ಹಾಳಾಗುತ್ತೆ. ಒಳಗಡೆಯಿಂದ ಬರ್ತೈತೆ ಸೋರ್ಕೊಂಡು. ಸಾಕು ಸಾಕು, ಇನ್ನೇನು ಹಾಕ್ಬಾರ್ದು, ಮತ್ತೆ ಸೋರ್ಬಿಟ್ರೆ ಕಷ್ಟ. ಇದು ಎಲ್ಲಿ ಸೋರಿರುತ್ತವೆ ಹೆಂಗಾಗೈತೆ ಅಂತ ತೋರಿಸ್ತೀನಿ. ಹುಷಾರಾಗಿ ಮೇಂಟೈನ್ ಮಾಡ್ಬೇಕು ಇವನ್ನೆಲ್ಲ. ಮಕ್ಳಿರತ್ತವೇನಾದರೂ ಮೇಂಟೈನ್ ಮಾಡಬೇಕಾದ್ರೆ ಮಿಕ್ಸ್ ಆಗ್ಬಿಟ್ಟು ಕೈಗೋ ಬಾಯಿಗೋ ಹಾಕೊಂಬಿಟ್ರೆ ಏನು ಗತಿ, ಆಮೇಲೆ ಬಾಯಿ ಒಳಗಡೆ ಹಾಕೊಂಬಿಟ್ರೆ ಅಂತ ಅಂಟ್ಕೊಬಿಡೋದು ಅಷ್ಟೇ ಆಮೇಲೆ.
ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಇದೆ ಇದು. ನೋಡಿ, ಇವಾಗ ಒಂಚೂರು ಅಳ್ಳಾಡ್ತಾ ಇಲ್ಲ ಇದು, ಕಿತ್ತರೂ ಬರಲ್ಲ ಹಂಗಿದೆ. ತುಂಬ ಸ್ಟ್ರಾಂಗ್ ಆಗಿಬಿಡುತ್ತೆ ಇವಾಗ ನೋಡಿ. ಇವಾಗ ಮತ್ತೆ ನಾವು ವೀಲ್ ಚೇರಿಗೆ ಇವಾಗ ಹಾಕ್ಬೋದು. ಸೊ ಚೆನ್ನಾಗಿ ಸ್ಟ್ರಾಂಗಾಗಿ ಅಂಟ್ಕೊಂಡಿದೆ ಇವಾಗ ನೋಡಿ. ಬಟ್ ಪದೇ ಪದೇ ಕಿತ್ತೋಗ್ತಾಯಿತ್ತು. ಇವಾಗ ನೋಡಿ, ಇನ್ಮೇಲೆ ಕಿತ್ತೇ ಹೋಗಲ್ಲ ಇದು, ಹಂಗೆ ಅಂಟ್ಕೊಂಬಿಟ್ಟೈತೆ ಈಗ. ಸೊ ಬ್ರೇಕ್ ಹಾಕ್ಬೇಕಾದ್ರೆ ಇದು ಬೇಕೇ ಬೇಕು, ಇಲ್ಲಾಂದರೆ ಅದು ಸರಿಯಾಗಿ ಒತ್ತುತ್ತೆ ಕಬ್ಬಣ ಅಲ್ವಾ, ಅದಕ್ಕೋಸ್ಕರ. ಇವಾಗ ಆ ಗಮ್ಮು ಯಾವುದು ಸರಿಯಾಗಿ ನೀವು ನೋಡ್ಕೋಬೇಕಲ್ವ, ಸೊ ಅದರಿಂದ ತೋರಿಸ್ತೀನಿ. ಇದೇ ಆ ಗಮ್ಮು. ಸೊ ಎಂಥ ಸ್ಟೀಲ್ನ ಬೇಕಾದ್ರೂ ಅಂಟಿಸೋ ಅಂಥ ಗಮ್ಮು, ಎಷ್ಟು ಸ್ಟ್ರಾಂಗ್ ಇದೆ ಅಂದರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಸೊ ಇದ್ರ ರೇಟ್ ನೋಡಿ 75 ರುಪೀಸ್ ಹಾಕಿದ್ದಾರೆ. ಕಮ್ಮಿಗೆ ಸಿಗುತ್ತೆ ಹೋಲ್ಸೇಲಲ್ಲಿ, ಒಂದು 5-6 ತಗೋತೀವಿ ಅಂದರೆ. ನೋಡಿ ಇವಾಗ ಆ ಗಮ್ ಬಿತ್ತಲ್ವ, ಆ ಪ್ಲೇಸ್ ತೋರಿಸ್ತೀನಿ ನೋಡಿ ಏನಾಗಿದೆ ಅಂತ. ಇಲ್ಲಿ ನೋಡಿ, ಯಪ್ಪ ಎಷ್ಟು ಕೊಲ್ ಥರ ಆಗ್ಬಿಟ್ಟೈತೆ. ಆಮೇಲೆ ಆ್ಯಸಿಡ್ ಥರ ಒಂದು ಫಾರ್ಮ್ ಆಯಿತು ಇಲ್ಲಿ, ಅಂದರೆ ಸುಟ್ಟೋಗಿರೋ ಥರ ಹೊಗೆ ಬಂತು ಬಿದ್ದಿದ ತಕ್ಷಣವೇ. ನಾನೇನು ಮಾಡಿದೆ, ಹಿಂಗೆ ಹಿಡ್ಕೊಂಡು ಹಿಂಗೆ ಎತ್ಬಿಟ್ಟೆ, ಹಾಸಿಗೆ ಕಟ್ಕೊಬಿಡುತ್ತೆ ಅಂತ ಗೊತ್ತಾಗ್ಬಿಡ್ತು ನನಗೆ. ಸೊ ಹಂಗಾಗಿ ನೋಡಿ ಎಷ್ಟು ಗಟ್ಟಿಯಾಗ್ಬಿಟ್ಟಿದೆ, ಇನ್ನು ಹೋಗಲ್ಲ ಇದು. ಇನ್ನು ಏನೇ ಮಾಡಿದ್ರು ಇದು ಹಿಂಗೇ ಇರುತ್ತೆ. ಕೈ ಮೇಲೆ ಬಿದ್ದರೂ ಅಷ್ಟೇ, ಹಿಂಗೆ ಕೈ ಹಿಂಗೆ ಅಂಟಿಸಿದ್ರೆ ಚರ್ಮನ ಕಿತ್ತು ಬಂದ್ರೂ ಅದು ಕೈ ಬಿಡ್ಸೋಕ್ಕಾಗಲ್ಲ ನಮಗೆ. ಫೆವಿಕ್ವಿಕ್ಕಿಂತ ಸ್ಟ್ರಾಂಗ್ ಇರೋವಂಥ ಗಮ್ಮಿದು. ಸೊ ಯಾರು ಬೇಕಾದರೆ ತಗೊಳ್ಳಿ, ಒಂದು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ, ಯೂಸ್ ಆಗುತ್ತೆ. ಇವಾಗ ಟೈಟು ಕೂರ್ತು. ಸೊ ಇವಾಗ ಏನು ಟೆನ್ಷನ್ ಇಲ್ಲ, ಒಂದು ಇಡೀ ಗ್ರಿಪ್ಪಿಗೆ ಸಿಕ್ಕಿದೆ ಇವಾಗ. ಮಧ್ಯಾಹ್ನದ ರೈಸ್ ಇತ್ತು, 1/4 ಲೀಟ್ರು ಮೊಸರು ತಗೊಂಡು ಬಂದಿಟ್ಟಿದ್ದೆ ಮಧ್ಯಾಹ್ನ. ಸೊ ಇವಾಗ ಮಜ್ಜಿಗೆ ಒಗ್ಗರಣೆ ಮಾಡಿದ್ದೀನಿ, ಇವಾಗ ತಿಂದ್ಬಿಟ್ಟು ಮಲಗಬೇಕು. ಆ್ಯಕ್ಚುಲಿ ಮಜ್ಜಿಗೆ ಒಗ್ಗರಣೆಗೆ ಬರೀ ಸಾಸಿವೆ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಒಂದು ಮೆಣಸಿನ್ಕಾಯಿ ಹಾಕಬೇಕು, ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಬೆಳ್ಳುಳ್ಳಿ ಹಾಕಿದ್ದೆ ಅಷ್ಟೇ. ಒಂದು ಬೆಳ್ಳುಳ್ಳಿಯಿಂದನೇ ತುಂಬ ಟೇಸ್ಟ್ ಬರುತ್ತೆ. ಸೊ ಅದಕ್ಕೋಸ್ಕರ ಮಾಡಿರೋದು ಮಜ್ಜಿಗೆ ಒಗ್ಗರಣೆ.